ವೀಕ್ಷಕರೇ, ವೃಷಭ ರಾಶಿಯವರ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಡಿಯೋ. ನಿಮ್ಮ ತಾಕತ್ತೇನು, ನಿಮ್ಮ ಶಕ್ತಿ ಏನು, ನಿಮ್ಮ ಸಂಪತ್ತೇನು, ನೀವಂದ್ರೆ ಏನು, ಮತ್ತೆ ನೀವು ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತ ಎಚ್ಚರಿಕೆಯನ್ನ ಪಾಲಿಸಬೇಕು, ನಿಮ್ಮ ಮೈನಸ್ ಪಾಯಿಂಟ್ಗಳು ಏನು, ಜನ ನಿಮ್ಮ ಬಗ್ಗೆ ಏನು ಅಂದ್ಕೋಬಹುದು, ನೀವು ಯಾವ ರೀತಿ ನಡೆದುಕೊಳ್ಳಬೇಕು, ಎಷ್ಟೊಂದು ಮುಖ್ಯವಾಗಿರ್ತಕ್ಕಂಥ ವಿಷಯಗಳನ್ನ ಈ ವಿಡಿಯೋದಲ್ಲಿ ತಾವು ತಿಳ್ಕೊತೀರಿ ಗೊತ್ತಾ? ಅದನ್ನ ನಾವು ಒಂದಿಷ್ಟು ಸುತ್ತಿ ಬಳಸಿ ಹೇಳಲಾರ್ದೆ ನೇರವಾಗಿ ವಿಷಯಕ್ಕೆ ಸಂಬಂಧಿಸಿರ್ತಕ್ಕಂತಹ ಸ್ಪಷ್ಟವಾಗಿ ನಿಮಗೆ ತಿಳಿಸುವಂತಹ ಪ್ರಯತ್ನ ನಾವಿಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು. ವಿಡಿಯೋ ಕೊನೆ ತನಕ ನೋಡಿ, ವಿಡಿಯೋ ತುಂಬಾ ಯೂಸ್ ಆಗುತ್ತೆ ಅನ್ನುವಂಥ ಮಾತನ್ನ ಹೇಳ್ತಾ ಬನ್ನಿ. ನೀವು ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಅಥವಾ ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ. ಫೇಸ್ಬುಕ್ ಅಲ್ಲೂ ನಮ್ಮ ಚಾನಲ್ ಸಿಗ್ತಾ ಇದೆ, ಫಾಲೋ ಮಾಡ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ನೋಡಿ, ವೃಷಭ ರಾಶಿಯವರು ಅಂದ ತಕ್ಷಣ ವೃಷಭ ರಾಶಿಯವ್ರ ಬಗ್ಗೆ ನೀವು ತಿಳ್ಕೊಳ್ಳೇಬೇಕಲ್ವಾ, ಅವ್ರು ಹೇಗೆ ಅನ್ನುವಂಥದ್ದು. ನೋಡಿ, ವೃಷಭ ರಾಶಿಯವರು ಯಾವತ್ತಿಗೂ ನಂಬಿಕಸ್ಥರು. ಏನಾದ್ರೂ ನಂಬಿ, ಇವರನ್ನ ನಂಬಿ ಏನೋ ಕೆಲಸ ಕೊಟ್ವಿ ಅಥವಾ ನಂಬಿ ಹೋದ್ವಿ ಅಥವಾ ನಂಬಿಕೆ ಇಟ್ಕೊಂಡು ನೀವು ನಡೆದ್ರಿ ಅಂತಂದ್ರೆ ಯಾವತ್ತಿಗೂ ಮೋಸ ಮಾಡ್ತಕ್ಕಂಥ ವ್ಯಕ್ತಿತ್ವ ಅಲ್ಲ. ಎಲ್ಲರಿಗೂ ಸಮಾನವಾಗಿ ನೋಡ್ತಕ್ಕಂತಹ ವ್ಯಕ್ತಿತ್ವ ಈ ವೃಷಭ ರಾಶಿಯವರು. ಇನ್ನು ಮುತುವರ್ಜಿ ವಹಿಸ್ತಾರೆ, ಕಾಳಜಿ ವಹಿಸ್ತಾರೆ. ಅವರನ್ನ ನಂಬಿಕೆ ಇರುವಂತಹ ಜನಗಳ ಬಗ್ಗೆ ಬಹಳಷ್ಟು ಕಾಳಜಿಯನ್ನ ವಹಿಸ್ತಕ್ಕಂತಹ, ಪ್ರೀತಿಸುವಂತಹ ಗುಣವುಳ್ಳಂತಹ ವೃಷಭ ರಾಶಿಯವರು ಅಂತ ಹೇಳಬೇಕು. ಮತ್ತು ವೃಷಭ ರಾಶಿಯವರು ಅಂದ ತಕ್ಷಣ ಬಹಳಷ್ಟು ಸುಂದರರು, ನೋಡೋದಕ್ಕೆ ಬಹಳಷ್ಟು ಆಕರ್ಷಿತರಾಗಿರ್ತಾರೆ, ಬಹಳಷ್ಟು ನೋಡೋದಕ್ಕೆ ಅಟ್ರಾಕ್ಷನ್ ಇರುತ್ತೆ. ಇವ್ರನ್ನ ನೋಡಿದ್ರೆ ಎಲ್ಲರೂ ಇಷ್ಟಪಡ್ತಾರೆ. ಅದು ಸ್ತ್ರೀಯರೇ ಇರ್ಬೋದು, ಪುರುಷರೇ ಇರ್ಬೋದು, ಖುಷಿ ಪಡ್ತಾರೆ, ಸಂತೋಷ ಪಡ್ತಾರೆ. ಬಹಳಷ್ಟು ಸುಂದರವಾಗಿರ್ತಕ್ಕಂಥದ್ದು. ಇನ್ನು ಯಾವುದೇ ಸಂಕಲ್ಪ ಮಾಡಿದ್ರೆ ಕೂಡ ಅದನ್ನ ಯಾವ ಕಾಲಕ್ಕೆ ಆಗಬೇಕು, ಯಾವ ಸಮಯಕ್ಕೆ ಆಗಬೇಕು, ಆ ತರ ಪ್ಲಾನ್ ಮಾಡಿಕೊಂಡು ಕೆಲಸವನ್ನ ಪರಿಪೂರ್ಣವಾಗಿ ಮಾಡ್ತಕ್ಕಂತಹ ವ್ಯಕ್ತಿಗಳು ವೃಷಭ ರಾಶಿಯವರು ಅಂತ ಹೇಳ್ಬೇಕು. ವೃಷಭ ರಾಶಿಯವರು ಯಾವತ್ತಿಗೂ ಕೂಡ ದಯಾಮಯಿಗಳು, ವಿಧೇಯರು. ದಯೆ, ಕರುಣೆ, ಯಾರಿಗೋ ನೋವಿದೆ, ಕಷ್ಟ ಇದೆ, ತೊಂದರೆ ಇದೆ ಅಂದ ತಕ್ಷಣ ಮಮ್ಮಲ ಮರುಗುವಂತಹ ವ್ಯಕ್ತಿತ್ವ ಈ ವೃಷಭ ರಾಶಿಯವರು. ನಿಜಾನ ಸುಳ್ಳ ಬೇಕಿದ್ರೆ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಆದ್ರೆ ವೃಷಭ ರಾಶಿಯವರಿಗೆ ಇರ್ತಕ್ಕಂತಹ ಮೈನಸ್ ಪಾಯಿಂಟ್ಗಳೇನು, ಇದನ್ನ ನೀವು ಬಹಳ ಮುಖ್ಯವಾಗಿ ತಿಳಿದುಕೊಳ್ಳಲೇಬೇಕಾಗುತ್ತೆ. ಯಾಕಂತಂದ್ರೆ ಯಾವತ್ತಿಗೂ ಕೂಡ ಐಷಾರಾಮಿಯಾಗಿರ್ಬೇಕು, ವೈಭವೇತವಾಗಿ ಇರಬೇಕು, ಅಥವಾ ನಾವೇನ್ ದುಡಿದಿರ್ತೀವಿ ಅದಕ್ಕಿಂತಲೂ ಹೆಚ್ಚಿನ ರೀತಿಯಲ್ಲಿ ನಾನು ಇರಬೇಕು ಅನ್ನುವಂತ ಆಶೆಯನ್ನ ಪಡ್ತಕ್ಕಂತಹ ಪ್ರತಿಯೊಬ್ಬ ವ್ಯಕ್ತಿಗೂ ಆಸೆ ಇರುತ್ತೆ. ಆದ್ರೆ ರಿಸ್ಕ್ ಅನ್ನ ತೆಗೆದುಕೊಂಡು ಆಸೆಗಳನ್ನ ಪೂರೈಸಿಕೊಳ್ಳುವಂತಹ ಸಂದರ್ಭಗಳಿರುತ್ತೆ. ಏನೋ ನನಗೆ ಬೈಕ್ ಬೇಕು, ಕಾರ್ ಬೇಕು, ಸೈಟ್ ಬೇಕು, ಅಥವಾ ಏನೋ ಕಾರ್ಯ ಮಾಡಬೇಕು, ಅಥವಾ ಶುಭ ಕಾರ್ಯಗಳನ್ನ ನೆರವೇರಿಸಬೇಕು ನಾನು ಅನ್ನೋ ಕಾರಣಕ್ಕಾಗಿ ಸಾಲ ಮಾಡ್ಬಿಡೋದು, ಅಥವಾ ಯಾರು ಏನೋ ಮಾಡಿದ್ದಾರೆ ಅಥವಾ ನಮ್ಮ ನೆರೆಯವರು ಮಾಡಿದ್ದಾರೆ, ಸ್ನೇಹಿತರು ಮಾಡಿದ್ದಾರೆ ಕೆಲಸಗಳನ್ನ ನಾನು ಮಾಡಬೇಕು ಅಂತ ತಿಳ್ಕೊಂಡು ರಿಸ್ಕ್ ಅನ್ನ ತೆಗೆದುಕೊಳ್ಳುವಂಥದ್ದು, ಇದು ಕೆಲವೊಂದು ಸಂದರ್ಭಗಳಲ್ಲಿ ತೊಂದರೆಗಳನ್ನ ಅನುಭವಿಸಿರ್ತಕ್ಕಂಥದ್ದು ಇದೆ. ನಿಜಾನ ಸುಳ್ಳ ಬೇಕಿದ್ರೆ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಕೊಡಿ. ಯಾಕಂತಂದ್ರೆ ಈ ವಸ್ತ್ರಾಭರಣಗಳ ಮೇಲೆ ಬಹಳಷ್ಟು ಆಸಕ್ತಿ ಇರ್ತಕ್ಕಂಥದ್ದು, ಈ ಸೈಟ್ಗಳು ಅಥವಾ ಮನೆ ಅಥವಾ ಯಾವುದೋ ಒಂದು ವಜ್ರ ವೈಡೂರ್ಯ ಅಥವಾ ಏನೋ ಒಂದು ಬೆಲೆ ಬಾಳ್ತಕ್ಕಂಥ ವಸ್ತುಗಳ ಮೇಲೆ ಬಹಳಷ್ಟು ಬೇಗ ಆಕರ್ಷಿತರಾಗಿ ಅದನ್ನ ಕೊಂಡ್ಕೋಬೇಕು ಅನ್ನುವಂತ ಅಭಿಲಾಷೆ ಉಳ್ಳವರು. ಅದನ್ನ ಸ್ವಂತ ದುಡಿದು ಮಾಡ್ಕೊಂಡ್ರೆ ಏನ್ ತೊಂದ್ರೆ ಇಲ್ಲ. ಈ ಸಾಲ ಸಮದ ಮಾಡಿ ಕೆಲವೊಂದು ಸಮಸ್ಯೆಗಳನ್ನ, ಆಸೆಗಳನ್ನ ಈಡೇರಿಸಿಕೊಳ್ಳೋದ್ರ ಮೂಲಕ ಸಮಸ್ಯೆಗಳನ್ನ ಅನುಭವಿಸುವಂತ ಸಾಧ್ಯತೆಗಳಿರುತ್ತೆ. ಇದ್ರ ಬಗ್ಗೆ ಗಮನವನ್ನು ಹರಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ಕೋಬೇಕಾಗತ್ತೆ. ಇನ್ನೊಂದು ದೊಡ್ಡ ಮಿಸ್ಟೇಕ್ ಪಾಯಿಂಟ್ ಏನು ಅಂತಂದ್ರೆ, ಈ ಬೇರೆಯವ್ರು ಏನೋ ಹೇಳ್ಬಿಟ್ರು ಅಂತಂದ್ರೆ ಸಡನ್ ಆಗಿ ನಂಬಿಡೋದು, ಆ ತರ ಮಾಡಬಾರ್ದು. ಯಾಕಂದ್ರೆ ಪ್ರತ್ಯಕ್ಷ ಕಂಡ್ರು ಪ್ರಾಮಾಣಿಕ ನೋಡ್ಬೇಕು. ಯಾಕಂತಂದ್ರೆ ಯಾರೇನೋ ಹೇಳ್ಬಿಟ್ಟಿದ್ದಾರೆ ಅಂದ ಮಾತ್ರಕ್ಕೆ ಹೇಳಿದ್ದೆಲ್ಲವೂ ನಿಜ ಆಗಿರಂಗಿಲ್ಲ. ಹಾಗಾಗಿ ನಿಮ್ಮಲ್ಲೇ ನೀವು ಓನ್ ಆಗಿ ಯೋಚನೆ ಮಾಡುವಂತ ಪ್ರಯತ್ನ ಮಾಡ್ಕೋಬೇಕು. ಬೇರೆಯವ್ರು ಹೇಳಿದ ಮಾತಿಗೆನೆ ನಿರ್ಧಾರಕ್ಕೆ ಕಟಿಬದ್ಧವಾಗಿರಬಾರ್ದು. ಅದು ಕೆಲಸ ಇರ್ಬೋದು, ನಿರ್ಧಾರಗಳಿರ್ಬೋದು, ಜೀವನದಲ್ಲಿರ್ತಕ್ಕಂಥ ಯಾವುದೇ ವಿಷಯಗಳಿರ್ಬೋದು. ನೀವು ಕೂಡ ಒಮ್ಮೆ ಸರಿನಾ ತಪ್ಪ, ನಾನ್ ನಂಬೇಕಾ ನಂಬಾರ್ದ, ಅಥವಾ ಈ ಕೆಲಸ ನಾನು ಮಾಡ್ಬೇಕಾ ಮಾಡಬಾರ್ದ, ಮಾಡ್ಲಿಕ್ಕೆ ನಾನು ಯೋಗ್ಯನಿದ್ದೀನಾ, ಅಥವಾ ನನ್ನ ಕೈಲಿ ಆಗುತ್ತಾ, ಅಥವಾ ನಾನು ಈ ನಿರ್ಧಾರ ಈ ಸಮಯಕ್ಕೆ ಸರಿ ಇದೆಯಾ, ಇದ್ರ ಬಗ್ಗೆ ಎಲ್ಲವೂ ನೀವು ಯೋಚಿಸಿ ನಿರ್ಧಾರ ತಗೋಬೇಕು. ಯಾರೇನೋ ಹೇಳ್ಬಿಟ್ಟಿದ್ದಾರೆ ಅಂದ ಮಾತ್ರಕ್ಕೆ ನೀವು ನಿರ್ಧಾರ ತಗೊಂಡ್ರಿ ಅಂತಂದ್ರೆ ಅನೇಕ ಸಮಸ್ಯೆಗಳನ್ನ ಅನುಭವಿಸ್ತೀರಿ. ಜೀವನದಲ್ಲಿ ಕೂಡ ಅಂತ ಅನೇಕ ಘಟನೆಗಳು ಕೂಡ ನಿಮಗೆ ನಡೆದಿರ್ತವೆ. ಇದ್ರ ಬಗ್ಗೆ ಗಮನಕ್ಕಿರ್ಬೇಕು. ಇನ್ನು ನಿಮಗೆ ಏನಾಗುತ್ತೆ, ಈ ಸೋಂಬೇರಿತನ ನಿಮ್ಗೆ ಕಾಡುವಂತ ಜಾಸ್ತಿ ಇರುತ್ತೆ. ಏನೋ ನೀವು ಆಸಕ್ತಿ ಪಟ್ಟು ಒಂದ್ 8 ದಿನ ಕೆಲಸ ಮಾಡಿದ್ರಿ, ಒಂದ್ ತಿಂಗಳ ಕೆಲಸ ಮಾಡಿದ್ರಿ, ಅಥವಾ 8 ದಿನ, 4 ದಿನ, 15 ದಿನ ಈ ತರ ಕೆಲಸ ಮಾಡಿದ್ರಿ, ಅಥವಾ ಒಂದು ತಿಂಗಳ ಕೆಲಸ ಮಾಡಿದ್ರಿ ಅಂದ್ಮೇಲೆ ಆಮೇಲೆ ಸ್ವಲ್ಪ ರೆಸ್ಟ್ ಸಿಕ್ತು ಅಂತಂದ್ರೆ ಆಮೇಲೆ ಒಂದ್ ದಿನ, 2 ದಿನ, 3 ದಿನ, ಒಂದೊಂದು ಟೈಮ್ನಲ್ಲಿ ಒಂದ್ ವಾರಾನ್ಗಟ್ಲೆ ಈ ರೀತಿ ಸ್ವಲ್ಪ ನೋಡೋಣ ಬಿಡು, ಇವತ್ತು ಮಾಡೋ ಕೆಲಸ ನಾಳೆ ಮಾಡೋಣ, ನಾಳೆ ಮಾಡಿದ್ದು ನಾಳಿದ್ದು ಮಾಡೋಣ, ಈ ರೀತಿ ಸ್ವಲ್ಪ ಸಮಯ ದೂಡುವಂತದ್ದು ಜಾಸ್ತಿ ಇರುತ್ತೆ. ಯಾರೋ ನಮ್ಮ ಅಣ್ಣ ಮಾಡ್ಬೋದು, ತಮ್ಮ ಮಾಡ್ಬೋದು, ಅಕ್ಕ ಮಾಡ್ಬೋದು, ತಂಗಿ ಮಾಡ್ಬೋದು, ತಂದೆ ತಾಯಿಗಳು ಮಾಡ್ಬೋದು, ಈ ರೀತಿ ಬೇರೆಯವ್ರ ಮೇಲೆ ಡಿಪೆಂಡ್ ಆಗುವಂಥದ್ದು. ನಮ್ಮ ಆಳ್ ಮಕ್ಕಳು ಮಾಡ್ತಾರೆ ಅಥವಾ ನಮ್ಮ ಕೆಲಸಗಾರರು, ಈ ರೀತಿ ಬೇರೆಯವ್ರ ಮೇಲೆ ಡಿಪೆಂಡ್ ಆಗುವಂಥದ್ದು ಜಾಸ್ತಿ ಇರುತ್ತೆ. ಈ ಬೇರೆಯವ್ರ ಮೇಲೆ ಡಿಪೆಂಡ್ ಆಗುವಂಥದ್ದನ್ನ ನೀವು ದಯವಿಟ್ಟು ಅದನ್ನ ಕಡಿಮೆ ಮಾಡ್ಕೋಬೇಕು. ಅಂದಾಗ ನಿಮಗೆ ಬಹಳಷ್ಟು ಯಶಸ್ಸನ್ನ ಸಿಗುವಂತ ಸಾಧ್ಯತೆಗಳಿರುತ್ತೆ. ಈ 3 ಮೈನಸ್ ಪಾಯಿಂಟ್ ಗಳನ್ನ ಗಮನದಲ್ಲಿ ಇಟ್ಕೊಂಡ್ರೆ ವೃಷಭ ರಾಶಿಯವರು ನೀವು ಅಂದುಕೊಂಡಿದ್ಕಿಂತ ಹೆಚ್ಚಾಗಿ ಜೀವನದಲ್ಲಿ ಸಕ್ಸಸ್ ಅನ್ನ ಕಾಣುವಂತ ಸಾಧ್ಯತೆ ಇದೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿರ್ತಕ್ಕಂಥದ್ದು. ವಿಡಿಯೋ ನಿಮ್ಗೆ ತುಂಬಾ ಉಪಯೋಗ ಆಗಿದೆ ಅಂತ ಭಾವಿಸಿದ್ದೀನಿ. ಉಪಯೋಗ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ವಿಡಿಯೋದ ಕೆಳಗಡೆ ಬಹಳ ಮುಖ್ಯವಾಗಿ 12 ರಾಶಿಯವರ ಬಗ್ಗೆ ಈ ಪ್ಲಸ್ ಮೈನಸ್ ಪಾಯಿಂಟ್ಗಳ ಬಗ್ಗೆ ಮಾಹಿತಿಗಳ ವಿಡಿಯೋಗಳು ಸಿಗ್ತವೆ. ಬೇಕಾಗಿರುವಂತ ವಿಡಿಯೋಗಳ ಮಾಹಿತಿಯನ್ನ ನೀವು ಹೋಗಿ ನೋಡ್ಕೊಂಡು ತಿಳ್ಕೊಬಹುದು. ಜೊತೆಗೆ ನೀವು ಜಾತಕ ಪಡ್ಕೊಳ್ಳಿಕ್ಕೂ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಅಲ್ಲಿ ಸಿಗುತ್ತೆ, ತಿಳ್ಕೊಬಹುದು. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ ಅನ್ನುವಂಥ ಮಾಹಿತಿಯನ್ನ ಹೇಳ್ತಾ ಸರ್ವೇ ಜನಃ ಸುಖಿನೋ ಭವಂತು.
JB Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. JB predictions ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ 1100 ರೂಪಾಯಿ ಇರುವಂತಹ ಈ ಜಾತಕ ಕೇವಲ 499 ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ 60ರಿಂದ 80 ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ:
8197533688.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.